ಎಲ್ಲ GruhaLakshmi ಫಲಾನುಭವಿಗಳಿಗೆ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. 2000 ರೂಪಾಯಿ ಪ್ಲಸ್ 4000 ರೂಪಾಯಿ, ಟೋಟಲ್ 6000 ರೂಪಾಯಿ ನಿಮ್ಮ ಅಕೌಂಟ್ಗೆ ಬರಲಿದೆ ಅಂತ ಹೇಳ್ಬೋದು. ಹೌದು ವೀಕ್ಷಕರೇ, ಈ ಒಂದು ವಿಡಿಯೋ ಪೂರ್ತಿಯಾಗಿ ನೋಡಲೇಬೇಕು ನೀವು. ಮತ್ತೆ ರೇಷನ್ ಕಾರ್ಡ್ ಇದ್ದವರು ಅನ್ನಭಾಗ್ಯ ಯೋಜನೆಯಡಿಯಲ್ಲಿ ಒಂದು ಬಂಪರ್ ಗುಡ್ ನ್ಯೂಸ್ ಬಂದಿದೆ. ಮತ್ತೆ ಎಲ್ಲ ರೇಷನ್ ಕಾರ್ಡ್ ಇದ್ದವ್ರಿಗೂ ಕೂಡ ಎರಡು ಬ್ರೇಕಿಂಗ್ ನ್ಯೂಸ್ಗಳು ಬಂದಿರುವಂಥದ್ದು ಸದ್ಯಕ್ಕೆ. ಆ ಒಂದು ಮಾಹಿತಿಗಳನ್ನು ವಿಡಿಯೋದಲ್ಲಿ ನಾವು ನೋಡ್ತಾ ಹೋಗೋಣ. ವಿಡಿಯೋನ ನೀವು ಪೂರ್ತಿಯಾಗಿ ನೋಡಿ. ನಿಮ್ಮ ಹತ್ರನೂ ಕೂಡ ರೇಷನ್ ಕಾರ್ಡ್ ಇದ್ದಲ್ಲಿ ಕಮೆಂಟಲ್ಲಿ ಎಸ್ ಅಂತ ಕಮೆಂಟ್ ಮಾಡಿ ಅನ್ನಭಾಗ್ಯ ಯೋಜನೆ ಅಡಿಯಲ್ಲಿ. ಮತ್ತೆ ನೀವು ಕೂಡ ಗ್ಯಾಸ್ ಸಿಲಿಂಡರ್ ಬಳಕೆದಾರರಾಗಿದ್ದರೆ ಒಂದು ಬಂಪರ್ ಸಿಹಿ ಸುದ್ದಿ ಅಂತಾನೆ ಹೇಳ್ಬೋದು. ಸಬ್ಸಿಡಿ ಕೂಡ ನಿಮಗೆ ಸಿಗಲಿದೆ. ಕೇಂದ್ರ ಸರ್ಕಾರದಿಂದ ಒಂದು ಹೊಸ ಘೋಷಣೆ ಅಂತಾನೆ ಹೇಳ್ಬೋದು. ಈ ಒಂದು ಘೋಷಣೆಗೆ ಜನರು ಫುಲ್ ಖುಷಿಯಾಗಿದ್ದಾರೆ. ಈ ಒಂದು ಮಾಹಿತಿ ಕೂಡ ನೋಡೋಣ. ಮತ್ತೆ ಬಸ್ ಸಂಚಾರ ಮುಷ್ಕರದ ಬಗ್ಗೆ ಒಂದು ಮಾಹಿತಿ ಬಂದಿದೆ, ದೊಡ್ಡ ಒಂದು ಬ್ರೇಕಿಂಗ್ ನ್ಯೂಸ್. ಮತ್ತೆ ಎಲ್ಲ ಒಂದು ಮಹಿಳೆಯರಿಗೆ ಶಕ್ತಿ ಯೋಜನೆ ಉಚಿತ ಬಸ್ ಸೇವೆಯಲ್ಲಿ ಭಾರಿ ಒಂದು ಸೂಪರ್ ಗುಡ್ ನ್ಯೂಸ್ ಬಂದಿದೆ. ಹೌದು ವೀಕ್ಷಕರೇ, ಬ್ರೇಕಿಂಗ್ ನ್ಯೂಸ್ ಅಲ್ಲಿ ಎಲ್ಲ ಮಾಹಿತಿ, ನಾಳೆಯಿಂದ ಏನು ಬದಲಾವಣೆ, ಕರ್ನಾಟಕದಲ್ಲಿ ಹೊಸ ನಿಯಮಗಳು, ಕರ್ನಾಟಕದಲ್ಲಿ ಹೊಸ ಹೊಸ ಯೋಜನೆಗಳ ಬಗ್ಗೆ ಮಾಹಿತಿ. ಮತ್ತೆ ಉತ್ತರ ಕರ್ನಾಟಕದಲ್ಲಿ ಭಾರಿ ಮಳೆಯಿಂದಾಗಿ ತತ್ತರ ತತ್ತರ ಅಂತಾನೆ ಹೇಳ್ಬೋದು. ಯಾವ ಜಿಲ್ಲೆಗಳಲ್ಲಿ ಭಾರಿ ಮಳೆಯಾಗಲಿದೆ, ಎಲ್ಲೆಲ್ಲಿ ಅಲರ್ಟ್ ಇದೆ, ಅದನ್ನು ಕೂಡ ಈ ಒಂದು ಬ್ರೇಕಿಂಗ್ ನ್ಯೂಸ್ ಅಲ್ಲಿ ನಾವು ನಿಮಗೆ ಹೇಳಲಿದ್ದೇವೆ. ವಿಡಿಯೋ ಮಾತ್ರ ಪೂರ್ತಿಯಾಗಿ ನೋಡಿ. ಮತ್ತೆ ನೀವು ಕೂಡ GruhaLakshmi ಫಲಾನುಭವಿಗಳಾಗಿದ್ದರೆ ನಿಮಗೂ ಕೂಡ ಖಾತೆಗೆ ಬರಲಿದೆ 2000 ರೂಪಾಯಿ. ಹೌದು, ಅಧಿಕೃತವಾಗಿ ಮಾಹಿತಿ ಬಂದಿದೆ ವೀಕ್ಷಕರೇ. ಈಗ ಈ ಒಂದು ವಿಡಿಯೋನ ಪೂರ್ತಿಯಾಗಿ ನೋಡಿ. ಹಾಗೆ ನೀವು ಕೂಡ GruhaLakshmi ಫಲಾನುಭವಿಗಳಾಗಿದ್ದರೆ ಬೇಗನೆ ವಿಡಿಯೋಗೆ ಲೈಕ್ ಮಾಡಿ. ನಿಮಗೂ ಕೂಡ ಹಣ ಬಂದಿದ್ರೆ ಕಮೆಂಟ್ ಮಾಡಿ ವೀಕ್ಷಕರೇ. ಮತ್ತೆ ನೀವು ಕೂಡ ಯಾವ ಕಂತು ಹಣ ಬಂದಿದೆ ನಿಮಗೆ, ಅದು ಕೂಡ ನಮಗೆ ಕಮೆಂಟಲ್ಲಿ ನೀವು ತಿಳಿಸಿ. ಯಾವುದು ಕಂತು ಬಂದಿಲ್ಲ ಅದು ಕೂಡ ತಿಳಿಸಿ ವೀಕ್ಷಕರೇ, ನಿಮಗೆ ಅದಕ್ಕೆ ರಿಪ್ಲೈ ಬರುತ್ತೆ. ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗನೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಕೂಡ ಮಾಡಿ. ಬನ್ನಿ, ಈಗ ಮೊದಲನೇ ಟಾಪ್ ಬ್ರೇಕಿಂಗ್ ನ್ಯೂಸ್ ನೋಡೋಕ್ಕಿಂತ ಮುಂಚೆ ಮೊದಲಿಗೆ BPL card ಇದ್ದವರಿಗೆ ಒಂದು ಸಿಹಿ ಸುದ್ದಿ ಬಂದಿದೆ. ರೇಷನ್ ಕಾರ್ಡ್ ತಿದ್ದುಪಡಿಗೆ ಮತ್ತೆ ಅವಕಾಶವನ್ನ ಮಾಡಿಕೊಡಲಾಗ್ತಾ ಇದೆ. ಹೌದು, ಎಲ್ಲ ಒಂದು BPL ಪಡಿತರ ಚೀಟಿದಾರರಿಗೆ, ಎಲ್ಲ ರೇಷನ್ ಪಡಿತರದಾರರಿಗೆ ಇದು ಒಂದು ಸೂಪರ್ ಸುದ್ದಿ ಅಂತಾನೆ ಹೇಳ್ಬೋದು. ನಿಮಗೆ ಏನಾದರೂ ಹೆಸರು ಬದಲಾವಣೆ ಆಗಿರ್ಬೋದು, ಮತ್ತೆ ಒಂದು ಆ್ಯಡ್ ಆನ್ ಆಗಿರ್ಬೋದು, ಅಂದರೆ ಹೊಸ ಒಂದು ಹೆಸರುಗಳನ್ನು ಸೇರ್ಪಡೆ ಮಾಡೋದಾಗಿರ್ಬೋದು. ಮತ್ತೆ ನೀವು ಕೂಡ ರೇಷನ್ ಕಾರ್ಡ್ ಬಳಕೆ ಮಾಡ್ತಾ ಇದ್ರೆ ಏನೇ ಒಂದು ಬದಲಾವಣೆ ಮಾಡಬೇಕಂದ್ರೆ 31ನೇ ತಾರೀಕಿನವರೆಗೂ ನಿಮಗೆ ಅವಕಾಶವನ್ನು ಮಾಡಿಕೊಡಲಾಗಿದೆ. ಅನ್ನಭಾಗ್ಯ ಯೋಜನೆ ಅಡಿಯಲ್ಲೂ ಕೂಡ ಒಂದು ಸೂಪರ್ ಗುಡ್ ನ್ಯೂಸ್ ಬರ್ತಾ ಇದೆ, ಅದು ಕೂಡ ಒಂದು ಮಾಹಿತಿ ಕೊಡಲಿದ್ದೇವೆ. ಬೇಗನೆ ನಿಮ್ಮ ಹತ್ರನೂ ಕೂಡ ರೇಷನ್ ಕಾರ್ಡ್ ಇದ್ದಲ್ಲಿ ನಿಮ್ಮ ಹತ್ರ ಯಾವ ರೇಷನ್ ಕಾರ್ಡ್ ಇದೆ ಕಮೆಂಟಲ್ಲಿ ನಮಗೆ ತಿಳಿಸಿ ವೀಕ್ಷಕರೇ. ಅದೇ ಥರ ನೀವು ಕೂಡ BPL ಪಡಿತರ ಚೀಟಿದಾರರಾಗಿದ್ದರೆ ಅನ್ನಭಾಗ್ಯ ಯೋಜನೆ ಅಡಿಯಲ್ಲಿ ನಿಮಗೆ ನ್ಯಾಯಬೆಲೆ ಅಂಗಡಿಯಲ್ಲಿ ಈಗ ಬೇಳೆ ಮತ್ತು ಎಣ್ಣೆ ಕೂಡ ವಿತರಣೆ ಮಾಡಲಾಗುತ್ತೆ. ಆದರೆ ಆಗಸ್ಟ್ ತಿಂಗಳಲ್ಲಿ ವಿತರಣೆ ಮಾಡೋದಿಲ್ಲ, ಮುಂದಿನ ತಿಂಗಳಿನಿಂದ ಇದರ ಬಗ್ಗೆ ಒಂದು ವಿತರಣೆ ಮಾಡುವ ಮಾಹಿತಿ ನಿಮಗೆ ಸಿಗಲಿದೆ. ಹೌದು ವೀಕ್ಷಕರೇ, ಕೇಂದ್ರ ಸರ್ಕಾರ ಕೊಡುವ ಅಕ್ಕಿ ಜೊತೆಗೆ ನಿಮಗೆ ಬೇಳೆ ಮತ್ತು ಎಣ್ಣೆಯನ್ನು ಕೊಡೋದ್ರ ಬಗ್ಗೆ ಈಗಾಗಲೇ ಆಹಾರ ಸಚಿವರು KH Muniyappa ಅವರು ಒಂದು ಮಾಹಿತಿ ಕೂಡ ಕೊಟ್ಟಿದ್ದರು. ಜೋಳ ಖರೀದಿ ಮಾಡಿದ 3 ತಿಂಗಳ ಒಳಗೆ ವಿತರಣೆ ಮಾಡಬೇಕು ಅಂತಲೂ ಕೂಡ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಕೆಲವು ನ್ಯಾಯಬೆಲೆ ಅಂಗಡಿಗಳಲ್ಲಿ ಹಳಸಿ ಹೋದ ಜೋಳಗಳನ್ನು ವಿತರಣೆ ಮಾಡ್ತಾ ಇದ್ದಾರೆ ಅಂತ ಕಮೆಂಟ್ಗಳು ಬರ್ತಾ ಇತ್ತು. ನಾವು ಕೂಡ ಅದನ್ನು ವಿಡಿಯೋ ಮಾಡಿದ್ವಿ. ಈಗ ಆಹಾರ ಸಚಿವರು ಕೂಡ ಹೇಳಿದ್ದಾರೆ, ಜೋಳವನ್ನು 3 ತಿಂಗಳ ಒಳಗೆ ವಿತರಣೆ ಮಾಡಬೇಕು, ಇಲ್ಲವಾದಲ್ಲಿ ಅವು ಹುಳಾಗುತ್ತವೆ ಅಂತಲೂ ಕೂಡ ಹೇಳಲಾಗಿದೆ. ಇದು ಕೂಡ ಒಂದು ಸಿಹಿ ಸುದ್ದಿ ಅಂತ ಹೇಳ್ಬೋದು. ಇನ್ನು ಮುಂದೆ ನಿಮಗೆ ಫ್ರೆಶ್ ರೇಷನ್ ಬೇಗನೆ ಸಿಗಲಿದೆ, ಇದು ಕೂಡ ಒಂದು ಸಿಹಿ ಸುದ್ದಿ. ಮತ್ತೆ ನಿಮಗೂ ಕೂಡ ಅನ್ನಭಾಗ್ಯ 5 ಕೆಜಿ ಅಕ್ಕಿ ಕೊಟ್ಟು 5 ಕೆಜಿ ಅಕ್ಕಿ ಬದಲಾಗಿ ಬೇಳೆ ಅಥವಾ ಎಣ್ಣೆಯನ್ನ, ಅಂದ್ರೆ ಅಡುಗೆ ಎಣ್ಣೆಯನ್ನ ವಿತರಣೆ ಮಾಡುವ ಒಂದು ಚಾನ್ಸ್ ಇದೆ ವೀಕ್ಷಕರೇ. ಎಲ್ಲ BPL ಕಾರ್ಡ್ದಾರರಿಗೆ ಮುಂದಿನ ತಿಂಗಳಿನಿಂದ ಇದು ಸಂಪುಟ ಸಭೆಯಲ್ಲಿ ಇದರ ಬಗ್ಗೆ ಒಂದು ಚರ್ಚೆ ನಡೆಯಲಿದೆ. ಇದಕ್ಕೆ ಬೇಕಾದ ಎಲ್ಲ ಒಂದು ಘೋಷಣೆಗಳನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮತ್ತು ಆಹಾರ ಸಚಿವರು KH Muniyappa ಅವರು ಅಧಿಕೃತವಾಗಿ ಅವರ ಒಂದು ವೆಬ್ಸೈಟಲ್ಲಿ ಹಾಕಲಿದ್ದಾರೆ. ಇದು ಮುಂದಿನ ತಿಂಗಳಲ್ಲಿ ಈ ಒಂದು ಯೋಜನೆ ಜಾರಿಗೆ ಬರುತ್ತೆ. ಇದು ಒಂದು ಸಿಹಿ ಸುದ್ದಿ ವೀಕ್ಷಕರೇ. ಬನ್ನಿ ಈಗ ಮತ್ತೆ ಎರಡನೇ ಟಾಪ್ ಬ್ರೇಕಿಂಗ್ ನ್ಯೂಸ್. ಎಲ್ಲರೂ ವೇಟ್ ಮಾಡ್ತಾ ಇದ್ದಾರೆ, GruhaLakshmi ಹಣ ನಮಗೆ ಬಂದಿಲ್ಲ, ನಮಗೆ ಬಂದಿಲ್ಲ ಅಂತ ತುಂಬ ಜನ ಕಮೆಂಟ್ ಮಾಡ್ತಾನೆ ಇದ್ದಾರೆ. ಅವರಿಗೆಲ್ಲರಿಗೂ ಕೂಡ ಒಂದು ಗುಡ್ ನ್ಯೂಸ್, ಬಂಪರ್ ಸಿಹಿ ಸುದ್ದಿ. ಹೌದು ವೀಕ್ಷಕರೇ, ವರಮಹಾಲಕ್ಷ್ಮಿ ಹಬ್ಬ, ರಕ್ಷಾಬಂಧನ ಹಬ್ಬದ ಆಫರಲ್ಲಿ GruhaLakshmi ಹಣವನ್ನು ಮೊದಲು 2000 ರೂಪಾಯಿ ಹಾಕಲಾಗುತ್ತೆ ಅಂತ ಇಲ್ಲಿ ಹೇಳಲಾಗಿದೆ. ಈಗಾಗಲೇ ಮೇ ತಿಂಗಳವರೆಗೂ ಸರ್ಕಾರದಿಂದ 2000 ರೂಪಾಯಿ ಹಣ ಹಾಕಲಾಗಿದೆ ಅಂತ ಈಗಾಗಲೇ ಖುದ್ದು ಸಚಿವ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಹೇಳಿದ್ರು. ಆದರೆ ವೀಕ್ಷಕರೇ, ಈಗ ತುಂಬ ಜನರು ಜೂನ್ ತಿಂಗಳದ್ದು, ಜುಲೈ ತಿಂಗಳದ್ದು ಹಣಕ್ಕಾಗಿ ವೇಟ್ ಮಾಡ್ತಾ ಇದ್ದಾರೆ. ಇನ್ನು ಕೆಲವೊಬ್ಬರು ಏಪ್ರಿಲ್ ತಿಂಗಳು, ಮೇ, ಜೂನ್, ಜುಲೈ 4 ತಿಂಗಳ ಹಣಕ್ಕಾಗಿ ವೇಟನ್ನು ಮಾಡ್ತಾ ಇದ್ದಾರೆ. ಹೌದಲ್ಲ ವೀಕ್ಷಕರೇ, ನಿಮಗೂ ಕೂಡ ಏಪ್ರಿಲ್ ಮೇ ತಿಂಗಳದ್ದು ಹಣ ಬಂದಿಲ್ಲ ಅಂದರೆ ಬೇಗನೆ ಕಮೆಂಟಲ್ಲಿ ಏಪ್ರಿಲ್ ಮೇ ತಿಂಗಳ ಹಣ ಬಂದಿಲ್ಲ ಅಂತ ಕಮೆಂಟ್ ಮಾಡಿ. ನಿಮ್ಮ ಕಮೆಂಟಲ್ಲಿ ನಿಮಗೆ ಉತ್ತರ ಸಿಗುತ್ತೆ ಎದಕ್ಕೆ ಬಂದಿಲ್ಲ ಅಂತ. ವೀಕ್ಷಕರೇ, ಇಲ್ಲಿ ಮುಖ್ಯವಾಗಿ ಹೇಳೋದೇನಪ್ಪ ಅಂದರೆ ನಿಮಗೆ ಈಗ ಜೂನ್ ತಿಂಗಳ ಹಣ ಬರುತ್ತೆ ವೀಕ್ಷಕರೇ. ಹೌದು, ಆಗಸ್ಟ್ 3, 2, 3 ತಾರೀಕಿಗೆ ಹಣವನ್ನು ಬಿಡುಗಡೆ ಮಾಡಲಾಗಿದೆ. ಹೌದು, 2 ಮತ್ತು 3ನೇ ತಾರೀಕಿಗೆ ಹಣ ಬಿಡುಗಡೆ ಮಾಡಿದ್ದರಿಂದ ಇದು ನಿಮ್ಮ ಒಂದು ಅಕೌಂಟ್ಗೆ 20ನೇ ತಾರೀಕಿನ ಒಳಗೆ ಜಮೆ ಆಗುತ್ತೆ. ಅಂದರೆ 15 ದಿನ ಒಂದು ಪೀರಿಯಡ್ ಇರುತ್ತೆ, ವೇಟಿಂಗ್ ಪೀರಿಯಡ್ ಇರುತ್ತೆ. ಆ ಒಂದು ಟೈಮಲ್ಲಿ ನಿಮ್ಮ ಅಕೌಂಟಿಗೆ 2000 ರೂಪಾಯಿ ಹಣ, GruhaLakshmi ಹಣ ನೇರವಾಗಿ DBT ಮೂಲಕ ಟ್ರಾನ್ಸ್ಫರ್ ಮಾಡಲಾಗುತ್ತೆ. ಜಿಲ್ಲಾ ಪಂಚಾಯತ್ ಹಾಗೂ ತಾಲೂಕ್ ಪಂಚಾಯತ್ ಮೂಲಕ ಈ ಒಂದು ಹಣವನ್ನು ಹಾಕಲಾಗ್ತಾ ಇದೆ. ಈಗಾಗಲೇ ಎಲ್ಲ ಗೃಹಲಕ್ಷ್ಮಿಯರಿಗೆ 2000 ರೂಪಾಯಿ ಜಮೆ ಆಗುವುದು ಶುರುವಾಗಿದೆ ಅಂತಲೂ ಕೂಡ ಇಲ್ಲಿ ಹೇಳಲಾಗಿದೆ. ನಿಮಗೂ ಕೂಡ ಈಗಾಗಲೇ 2000 ರೂಪಾಯಿ ಈ ತಿಂಗಳಲ್ಲಿ ಬಂದಿದ್ದರೆ ಕಮೆಂಟಲ್ಲಿ ಎಸ್ ಅಂತ ಕಮೆಂಟ್ ಮಾಡಿ, ಇಲ್ಲಾಂದರೆ ನೋ ಅಂತ ನೀವು ಕಮೆಂಟ್ ಮಾಡಿ. ನಿಮ್ಮ ಕಮೆಂಟ್ಗಳಿಗೆ ಉತ್ತರ ನಿಮಗೆ ಖಂಡಿತವಾಗಿಯೂ ಸಿಗುತ್ತೆ. ಎಲ್ಲರೂ ಕೂಡ ಕಮೆಂಟ್ ಮಾಡಿ. ಮತ್ತೆ ವೀಕ್ಷಕರೇ, ಇಲ್ಲಿ ಒಂದು ಇಂಪಾರ್ಟೆಂಟ್ ನೋಟಿಫಿಕೇಶನ್ ಏನಪ್ಪಾ ಅಂದರೆ GruhaLakshmi ಸಂಘಗಳು ಕೂಡ ಜಾರಿಗೆ ಬರ್ತಾ ಇದ್ದಾವೆ. ಹೌದು, ಈಗಾಗಲೇ ಗೃಹಲಕ್ಷ್ಮಿಯರಿಗೆ ಒಂದು ಕಡಿಮೆ ಬಡ್ಡಿ ದರದಲ್ಲಿ ಸಾಲದ ವ್ಯವಸ್ಥೆಯನ್ನು ಮಾಡಿಕೊಡಲಾಗುತ್ತೆ ಅಂತಲೂ ಕೂಡ ಹೇಳಲಾಗಿದೆ. ಈ ಒಂದು ಯೋಜನೆ ಕೂಡ ಇನ್ನೂ ಕೆಲವು ತಿಂಗಳುಗಳಲ್ಲಿ ಜಾರಿಗೆ ಬರಲಿದೆ ಕರ್ನಾಟಕದಲ್ಲಿ. ಬನ್ನಿ ಈಗ ಮತ್ತೊಂದು ಬಿಗ್ ಬ್ರೇಕಿಂಗ್ ನ್ಯೂಸ್ ನೋಡೋಣ. ಗ್ಯಾಸ್ ಸಿಲಿಂಡರ್ದಾರರಿಗೆ ಒಂದು ಸಿಹಿ ಸುದ್ದಿ, ಸಿಹಿ ಸುದ್ದಿ ಅಂತ ಹೇಳ್ಬೋದು. 12,000 ಕೋಟಿ ರೂಪಾಯಿ ಸಬ್ಸಿಡಿ ಕೊಡೋದಕ್ಕೆ ಸಂಪುಟ ಸಭೆಯಲ್ಲಿ ಮೋದಿ ಸರ್ಕಾರ ನಿರ್ಧಾರ ಮಾಡಿದೆ. 2025-26ನೇ ಸಾಲಿನಲ್ಲಿ ಉಜ್ವಲ ಯೋಜನೆ ಅಡಿಯಲ್ಲಿ, ಹೌದು, ನೀವು ಕೂಡ ಉಜ್ವಲ ಯೋಜನೆ ಅಡಿಯಲ್ಲಿ ಹೆಸರು ನೋಂದಾಯಿಸಿಕೊಂಡಿದ್ರೆ ಒಟ್ಟು 10 ಕೋಟಿ ಕುಟುಂಬಗಳಿಗೆ ಇದರಿಂದ ಪ್ರಯೋಜನವಾಗಲಿದೆ. 12,000 ಕೋಟಿ ರೂಪಾಯಿ ಸಬ್ಸಿಡಿಯನ್ನು ಬಿಡುಗಡೆ ಮಾಡಲು ಕೇಂದ್ರದಲ್ಲಿ ಸಚಿವ ಸಂಪುಟ ಸಭೆಯಲ್ಲಿ ಮೋದಿ ಸರ್ಕಾರ ಅನುಮೋದನೆ ಕೊಟ್ಟಿರುವಂಥದ್ದು. ಈ ಮೂಲಕ ಪ್ರತಿ ಸಿಲಿಂಡರ್ಗೆ 300 ರೂಪಾಯಿ ಸಬ್ಸಿಡಿಯನ್ನು ಕೊಡಲಾಗ್ತಾ ಇದೆ. ಈಗ ತಾನೇ ಬಂದಿರೋ ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು ವೀಕ್ಷಕರೇ. 300 ರೂಪಾಯಿ ನಿಮಗೆ ಸಬ್ಸಿಡಿ ಸಿಗುತ್ತೆ ಅಂತಾನೆ ಹೇಳ್ಬೋದು. ಅದೇ ರೀತಿ ತೈಲ ಕಂಪನಿಗಳಿಗೆ LPG ಮಾರಾಟ ಮಾಡಿದ್ದರಿಂದ ಉಂಟಾದ ನಷ್ಟವನ್ನು ಕೂಡ ಸರಿ ಮಾಡಲು 30,000 ಕೋಟಿ ರೂಪಾಯಿ ಸಬ್ಸಿಡಿ ಅನುಮೋದನೆ ಕೂಡ ಇಲ್ಲಿ ಸಿಕ್ಕಿರುವಂಥದ್ದು. ಇನ್ನು 175 ಎಂಜಿನಿಯರಿಂಗ್ ಸಂಸ್ಥೆಗಳು ಮತ್ತು 100 ಪಾಲಿಟೆಕ್ನಿಕ್ ಸಂಶೋಧನೆ ಉನ್ನತೀಕರಣಕ್ಕೆ 4200 ಕೋಟಿ ರೂಪಾಯಿಯನ್ನ ನೀಡಲಾಗ್ತಾ ಇದೆ. ಇಲ್ಲಿ ಇಂಪಾರ್ಟೆಂಟ್ ಆಗಿ ಗ್ಯಾಸ್ ಸಿಲಿಂಡರ್ದಾರರಿಗೆ, ಅದರಲ್ಲೂ ಉಜ್ವಲ ಯೋಜನೆ ಅಡಿಯಲ್ಲಿ ನೀವೇನಾದರೂ ಹೆಸರು ನೋಂದಾಯಿಸಿಕೊಂಡಿದ್ರೆ ನಿಮಗೆ 300 ರೂಪಾಯಿ ಸಬ್ಸಿಡಿ ಕೊಡಲಾಗುತ್ತೆ ಅಂತಾನೂ ಕೂಡ ಇಲ್ಲಿ ಹೇಳಲಾಗ್ತಾ ಇದೆ. ಪ್ರತಿ ಸಿಲಿಂಡರ್ಗೆ 300 ರೂಪಾಯಿ. ಇಲ್ಲಿ ನೋಡಿ, ಒಟ್ಟು 12,000 ಕೋಟಿ ರೂಪಾಯಿ ಕೇಂದ್ರ ಸರ್ಕಾರ ಈ ಒಂದು ಯೋಜನೆಯಡಿಯಲ್ಲಿ ಬಿಡುಗಡೆ ಮಾಡಿರೋದು ಒಂದು ಸೂಪರ್ ಆದ ಒಂದು ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು ವೀಕ್ಷಕರೇ. ಈಗ ಸದ್ಯಕ್ಕೆ ಬಂದಿರೋ ಒಂದು ಬಂಪರ್ ಸಿಹಿ ಸುದ್ದಿ. ಮತ್ತೆ ವೀಕ್ಷಕರೇ, ಬಸ್ ಸಂಚಾರ ಮುಷ್ಕರ ಏನಾಯಿತು? ಈಗಾಗಲೇ ಹೈಕೋರ್ಟ್ ಈ ಒಂದು ಅರ್ಜಿಯನ್ನು ವಿಚಾರಣೆ ಮಾಡಿ ಎಲ್ಲ ಜನರಿಗೆ ತೊಂದರೆ ಆಗಬಾರ್ದು, ಹೀಗಾಗಿ ಯಾರು ಕೂಡ ಮುಷ್ಕರವನ್ನು ಮಾಡಬಾರ್ದು ಅಂತ ಈಗಾಗಲೇ ಒಂದು ಹೈಕೋರ್ಟ್ ಒಂದು ಆದೇಶ ಕೊಟ್ಟಿದೆ. ಅದೇ ಥರ ಈ ಒಂದು ಆದೇಶಕ್ಕೆ ಸಾರಿಗೆ ನೌಕರರು ಕೂಡ ಎಸ್ ಅಂತ ಹೇಳಿದ್ದಾರೆ. ಸದ್ಯಕ್ಕೆ ಯಾವುದೇ ರೀತಿ ಒಂದು ಮುಷ್ಕರವನ್ನ ಮಾಡೋದಿಲ್ಲ ಅಂತ ಇಲ್ಲಿ ಹೇಳಲಾಗಿದೆ. ಹೌದು, ಸದ್ಯಕ್ಕೆ ಬಂದಿರೋ ಒಂದು ಬಂಪರ್ ಸಿಹಿ ಸುದ್ದಿ ಅಂತಾನೆ ಹೇಳ್ಬೋದು. ಯಾವುದೇ ರೀತಿ ಮುಷ್ಕರಗಳು ಈಗ ನಡೆಯೋದಿಲ್ಲ. ಕರ್ನಾಟಕದಲ್ಲಿ ಎಸ್ಮಾ ಜಾರಿಯಲ್ಲಿದೆ. ಮತ್ತೆ ಎಸ್ಮಾ ಜಾರಿಯಲ್ಲಿದ್ದರೂ ಕೂಡ, ಅದರಲ್ಲೂ ಹೈಕೋರ್ಟ್ ಆದೇಶದ ಇದ್ರೂ ಕೂಡ ಒಂದು ದಿನದ ಮಟ್ಟಿಗೆ ಬಸ್ ಸಂಚಾರ ಮುಷ್ಕರವನ್ನು ಮಾಡಲಾಗಿತ್ತು. ಈ ಒಂದು ಬಸ್ ಸಂಚಾರ ಮುಷ್ಕರವನ್ನು ವಾಪಸ್ ತಗೋಬೇಕು, ಇಲ್ಲವಾದಲ್ಲಿ ಬಂಧನ ಮಾಡುವುದಾಗಿ, ಅರೆಸ್ಟ್ ಮಾಡೋದಾಗಿ ಹೈಕೋರ್ಟ್ ಇಲ್ಲಿ ಎಚ್ಚರಿಕೆ ನೀಡಿತ್ತು ವೀಕ್ಷಕರೇ. ಹೀಗಾಗಿ ಸಾರಿಗೆ ನೌಕರರು ಈಗ ತಮ್ಮ ಒಂದು ಹೋರಾಟವನ್ನ ವಾಪಸ್ ತೆಗೆದುಕೊಂಡಿದ್ದಾರೆ ಅಂತ ಸದ್ಯಕ್ಕೆ ಬಂದಿರೋ ಒಂದು ಬಂಪರ್ ಸಿಹಿ ಸುದ್ದಿ ಅಂತಲೇ ಹೇಳ್ಬೋದು ವೀಕ್ಷಕರೇ. ಮತ್ತೆ ಯಾರೆಲ್ಲ ಈ ಒಂದು ಮುಷ್ಕರದಲ್ಲಿ ಪಾಲ್ಗೊಂಡಿದ್ರು ಅವರಿಗೂ ಕೂಡ ನೋಟಿಸ್ ನೀಡಲಾಗಿದೆ ಅಂತ ಸದ್ಯಕ್ಕೆ ಬಂದಿರೋ ಒಂದು ಮಾಹಿತಿ. ಮತ್ತೆ ಒಂದು ದಿನದ ಸಂಬಳವನ್ನು ಕೂಡ ಕಟ್ ಮಾಡಲಾಗಿದೆ. ಮುಷ್ಕರ ನಡೆಸಿದ್ದಕ್ಕೆ ಕಾರಣ ಕೇಳಿ ನೋಟಿಸ್. ಸಂಸ್ಥೆಗೆ 12 ಕೋಟಿ ರೂಪಾಯಿ ಆದಾಯದಲ್ಲಿ ಖೋತವಾಗಿರೋದು. 30,000 ಸಾರಿಗೆ ಸಿಬ್ಬಂದಿಗಳಿಗೆ ಒಂದು ದಿನದ ಒಂದು ಸಂಬಳ ಕಟ್ ಕೂಡ ಇಲ್ಲಿ ಮಾಡಲಾಗ್ತಾ ಇದೆ ವೀಕ್ಷಕರೇ. ಎಸ್ಮಾ ಜಾರಿಯಲ್ಲಿದೆ, ಹೀಗಾಗಿ ಕರ್ತವ್ಯಕ್ಕೆ ಬಾರದ ಒಂದು ನೌಕರರ ವಿರುದ್ಧ 30,000 ಸಂಬಳ ಕಟ್ ಅಂತಲೇ ಹೇಳ್ಬೋದು. 30,000 ಸಾರಿಗೆ ಸಿಬ್ಬಂದಿಗಳ ಒಂದು ದಿನಗಳ ಒಂದು ಸಂಬಳವನ್ನು ಕಟ್ ಮಾಡಲಾಗಿದೆ. ಸದ್ಯಕ್ಕೆ ಒಂದು ಸಾರ್ವಜನಿಕರಿಗೆ ಸಿಹಿ ಸುದ್ದಿ ಮತ್ತು ಶಕ್ತಿ ಯೋಜನೆಯಡಿಯಲ್ಲಿ ಮಹಿಳೆಯರಿಗೂ ಕೂಡ ಒಂದು ಬಂಪರ್ ಸಿಹಿ ಸುದ್ದಿ ಅಂತ ಹೇಳ್ಬೋದು. ಸದ್ಯಕ್ಕೆ ಯಾವುದೇ ರೀತಿ ಒಂದು ಮುಷ್ಕರ ನಡೆಯೋದಿಲ್ಲ. ಹೀಗಾಗಿ ನೀವು ಎಲ್ಲೇ ಒಂದು ಊರಿಗೆ ಹೋಗಲು ಪ್ಲಾನ್ ಮಾಡಿದರೆ ಈಗ ಹೋಗ್ಬೋದು ವೀಕ್ಷಕರೇ. ಯಾಕಂದ್ರೆ ಯಾವುದೇ ರೀತಿ ಮುಷ್ಕರ, ಬಸ್ ಸಂಚಾರ ಬಂದ್ ಇನ್ ಮುಂದೆ ಇರೋದಿಲ್ಲ ಅಂತಲೇ ಹೇಳ್ಬೋದು. ಮತ್ತೆ ವೀಕ್ಷಕರೇ, ನೀವು ಕೂಡ ಶಕ್ತಿ ಯೋಜನೆಯಡಿಯಲ್ಲಿ ಓಡಾಟ ಮಾಡಿದ್ರೆ ಕಮೆಂಟಲ್ಲಿ ಎಸ್ ಅಂತ ಕಮೆಂಟ್ ಮಾಡಿ, ಇಲ್ಲ ಅಂದ್ರೆ ನೋ ಅಂತ ಕಮೆಂಟ್ ಮಾಡಿ. ಇನ್ನು ಭಾರಿ ಮಳೆಗೆ ನೆರೆ ಪರಿಸ್ಥಿತಿ. ಉತ್ತರ ಕರ್ನಾಟಕದ ಭಾಗಗಳಲ್ಲಿ ರೈತರ ಬೆಳೆ ಹಾನಿ ಸೇರಿದಂತೆ ನೆರೆ ಪರಿಸ್ಥಿತಿ ಕೂಡ ಉಂಟಾಗಿರುವಂಥದ್ದು. ಹೌದು ವೀಕ್ಷಕರೇ, ಉತ್ತರ ಕರ್ನಾಟಕದ ಭಾಗಗಳಲ್ಲಿ ರಾಜ್ಯಾದ್ಯಂತಲೂ ಕೂಡ ವರುಣನ ಆರ್ಭಟ ಸೂಪರ್ ಆಗಿ ಉರಿತಾ ಇದೆ. ಅದೇ ರೀತಿ ನಮ್ಮ ಗುಡುಗು ಸಿಡಿಲು ಸಮೇತ ಶುಕ್ರವಾರ ಭರ್ಜರಿ ಮಳೆ ಸುರಿತಾ ಇದೆ. ಸಿಡಿಲು ಬಡಿದು ಓರ್ವ ಯುವಕ ಸಾವನ್ನಪ್ಪಿದ್ದಾನೆ ಅಂತ ಕೂಡ ಹೇಳಲಾಗಿದೆ. ಬೆಳಗಾವಿ, ರಾಯಚೂರು, ಯಾದಗಿರಿ, ಗದಗ, ಹಾವೇರಿ ಸೇರಿ 6-7 ಜಿಲ್ಲೆಗಳಲ್ಲಿ ಭಾರೀ ಪ್ರಮಾಣದಲ್ಲಿ ಮಳೆಯಾಗಿದೆ. ಹೀಗಾಗಿ ಒಬ್ಬರು ಯುವಕರು ಸಿಡಿಲು ಬಡಿದು ಸಾವನ್ನಪ್ಪಿದ್ದಾರೆ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಮತ್ತೆ ಕರಾವಳಿ ಭಾಗದಲ್ಲೂ ಕೂಡ ಹೆಚ್ಚು ಮಳೆ ಆಗಲಿದೆ ಅಂತ ಇಲ್ಲಿ ಹವಾಮಾನ ಇಲಾಖೆ ಅಲರ್ಟ್ ನೀಡಿರುವಂಥದ್ದು. ನೀವು ಕೂಡ ಏನಾದರೂ ಕರಾವಳಿ ಪ್ರದೇಶದಲ್ಲಿದ್ದರೆ ಅಥವಾ ಉತ್ತರ ಕರ್ನಾಟಕದ ಪ್ರದೇಶಗಳಾಗಿದ್ದರೆ, ನಿಮ್ಮ ಊರಲ್ಲೂ ಕೂಡ ಮಳೆ ಬಂದಿದ್ದರೆ ಕಮೆಂಟಲ್ಲಿ ಬೇಗನೆ ನಿಮ್ಮ ಒಂದು ಊರಿನ ಹೆಸರನ್ನು ಕಮೆಂಟ್ ಮಾಡಿ. ನಿಮ್ಮ ಒಂದು ಕಮೆಂಟಿಂದ ನಮಗೆ ಉತ್ತಮವಾದ ಫೀಡ್ಬ್ಯಾಕ್ ಸಿಗುತ್ತೆ. ನಿಮ್ಮ ಊರಲ್ಲೂ ಕೂಡ ಮಳೆ ಬಂದಿದೆಯಾ? ಅದೇ ರೀತಿ ವೀಕ್ಷಕರೇ, ಇನ್ನೂ 7 ದಿನಗಳ ಕಾಲ ಮೋಡ ಕವಿದ ವಾತಾವರಣ ಇರಲಿದೆ. ಇನ್ನು 14 ತಾರೀಕಿನವರೆಗೂ ಹೆಚ್ಚು ಮಳೆ ಸುರಿಯಲಿದೆ ಅಂತ ಹವಾಮಾನ ಇಲಾಖೆಯಲ್ಲಿ ಮಾಹಿತಿ ಕೊಟ್ಟಿರುವಂಥದ್ದು. ಹೌದು, 14 ತಾರೀಕಿನವರೆಗೂ ಮಳೆ ಆಗಲಿದೆ. ನಮ್ಮ ಕರ್ನಾಟಕದ ಉತ್ತರ ಕರ್ನಾಟಕದ ಭಾಗಗಳಲ್ಲಿ ಮಳೆ ಆಗಲಿದೆ. ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರದಲ್ಲೂ ಕೂಡ ಕಡಿಮೆ ಪ್ರಮಾಣದಲ್ಲಿ, ಅಂದರೆ ಸಾಧಾರಣ ಮಳೆ ಸುರಿಯುತ್ತೆ, ಬಟ್ ಅಲ್ಲೂ ಕೂಡ ಮಳೆ ಆಗುತ್ತೆ. ಹೀಗಾಗಿ ಅಲ್ಲೂ ಕೂಡ ಒಂದು ಹೆಚ್ಚಿನ ಮಳೆ ಸುರಿಯಲಿದೆ ಅಂತ ಹವಾಮಾನ ಇಲಾಖೆ ಹೇಳಿದೆ. ಆದರೂ ಕೂಡ ಉತ್ತರ ಕರ್ನಾಟಕದ ಭಾಗಗಳಲ್ಲಿ ಹೆಚ್ಚು ಮಳೆ ಮತ್ತು ಒಂದು ದಕ್ಷಿಣ ಕರ್ನಾಟಕದ ಒಂದು ಕರಾವಳಿ ಭಾಗಗಳಲ್ಲಿ, ಅಂದರೆ ಉಡುಪಿ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ಮಂಗಳೂರು ಈ ಭಾಗಗಳಲ್ಲಿ ಮಳೆ ಸುರಿಯಲಿದೆ ಅಂತ ಇಲ್ಲಿ ಒಂದು ಮಾಹಿತಿ ಸಿಕ್ಕಿರುವಂಥದ್ದು. ಇನ್ನೊಂದು, ಸವದತ್ತಿ ಯಲ್ಲಮ್ಮನ ಒಂದು ಗುಡ್ಡದಲ್ಲಿ ಭಾರಿ ಪ್ರಮಾಣದಲ್ಲಿ ನೆರೆ ರೀತಿ ನೀರು ಬಂದಿರುವಂಥದ್ದು, ಅಂದರೆ ಪ್ರವಾಹದ ರೀತಿಯಲ್ಲಿ ಒಂದು ನೀರು ಬಂದಿರುವಂಥದ್ದು. ಟೆಂಪಲ್ ಕೂಡ ಮುಳುಗಡೆ ಆಗಿದೆ. ಸವದತ್ತಿ ಯಲ್ಲಮ್ಮನ ಟೆಂಪಲಲ್ಲಿ ಭಾರಿ ಪ್ರಮಾಣದಲ್ಲಿ ನೀರು ಬಂದಿದೆ ಅಂತಲೂ ಕೂಡ ಇಲ್ಲಿ ಹೇಳಲಾಗಿದೆ ವೀಕ್ಷಕರೇ. ಬನ್ನಿ ಈಗ ಮತ್ತೊಂದು ಟಾಪ್ ಬ್ರೇಕಿಂಗ್ ನ್ಯೂಸ್ ನೋಡೋಣ. ಕೊನೆಯದಾಗಿ ಬಂಗಾರದ ಬೆಲೆ ಕೇಳಿದರೆ ನೀವು ಕೂಡ ಶಾಕ್ ಆಗ್ತೀರಾ ವೀಕ್ಷಕರೇ. 1,03,300 ರೂಪಾಯಿ ಆಗಿದೆ. ಹೌದು, ಒಂದಲ್ಲ ಎರಡಲ್ಲ, 1,03,000 ರೂಪಾಯಿ 10 ಗ್ರಾಮ್ ಚಿನ್ನ. ಅದೇ ರೀತಿ ಬೆಲೆ ಏರಿಕೆ ಆಗ್ತಾ ಇದೆ, ಇಳಿಕೆ ಆಗ್ತಾ ಇದೆ. ಆದರೂ ಕೂಡ ಇವತ್ತು ಮತ್ತೆ ಬೆಲೆ ಇಳಿಕೆ ಆದರೂ ಕೂಡ 1,03,000 ರೂಪಾಯಿ ಇದೆ ಇಳಿಕೆ ಆದಮೇಲೆ. ಅದೇ ರೀತಿ ನೀವು 22 ಕ್ಯಾರೆಟ್ ಚಿನ್ನ ತಗೋತೀರಾ ಅಂದರೆ 94,000 ರೂಪಾಯಿ ಆಗಿದೆ. ಅದೇ ರೀತಿ 18 ಕ್ಯಾರೆಟ್ ಚಿನ್ನ ತಗೋತೀರಾ ಅಂದರೆ 77,280 ರೂಪಾಯಿ ಆಗಿದೆ. ಬೆಳ್ಳಿ ದರವೂ ಕೂಡ ಏರಿಕೆ ಇಳಿಕೆ ಆಗ್ತಾ ಇದೆ. 1,17,000 ರೂಪಾಯಿ. ಹೌದು, 95,000 ರೂಪಾಯಿ ಇತ್ತು 1 ಕೆಜಿ ಬೆಳ್ಳಿ ದರ, ಈಗ 1,17,000 ರೂಪಾಯಿ ಆಗಿದೆ. ಹತ್ತತ್ರ ಏನಿಲ್ಲ ಅಂದ್ರೂ ಕೂಡ 18,000 ರೂಪಾಯಿಯಲ್ಲಿ ಬೆಲೆಯಲ್ಲಿ ಏರಿಕೆ ಕಂಡಿರುವಂಥದ್ದು. ಇವತ್ತಿಗೆ ಇಷ್ಟ ಆಗಿತ್ತು ವಿಡಿಯೋ. ಮತ್ತೆ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಎಷ್ಟು ಒಂದು ಯೋಜನೆಗಳ ಮಾಹಿತಿ ಕೊಡ್ತೀವಿ. ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ.